ಗಾಡೆ ಹೇ ಪಡ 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 ಹೇ ಪಡ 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 ಹೇ ಪಡ. ಕಾಲೇಜ ಹುಡುಗರ ಪಿಕಿ ಪಿಕಿ ನೋಟ ಮನದಾಗ ಆಗತೈತಿ ಧಡ್ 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 ಧಡ್, ಮನದಾಗ ಆಗತೈತಿ ಧಡ್ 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 ಧಡ್. ಮಾವ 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 ಬುಲೆಟ ಮಾವ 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 ಬುಲೆಟ ಮಾವ.
ಹೆಣ್ಮಗು ಹೆಣ್ಮಗು. ನಿನಗ ಅಟ್ಟ ಗೊತ್ತಾಗೈತೆ, ನನಗೇನ್ 3 ವರ್ಷ ಆತ್ ಗೊತ್ತಾಗಲ್ದ. ಅದು ಯಾಕದ ಪೂರ್ತಿ ಗುಳಿಗೆ ತಗೊಂಡ ಬಂದಿರ್ತದ ಅದು.
ಆರ್ಶಕ್ತಿ
ಗಿಚ್ ಗಿನ್ ಹೊಸ ಗುಣಿ ಬಂದ ಡಿಗ್ಗಿಚ್ ಕಿನ್ ಡಿಗ್ಗಿಚ್ ಕಿನ್.
ಏನ್ ಬಂದವ
ಮತ್ತೇನ್ರಿ ಕಿಪ್ಪಿ ಕೀರ್ತಿ ಅವ್ರ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ ತಿಂಗ್ ನಿಂತಿರ್ಲ. ಯಾಕೆ ಮಾಮ ಎಂದು ಕರೆದಿಲ್ಲ? ನಾನು ಅರ್ಜೆಂಟ್ ಸಿದ್ದರಾಮಯ್ಯ ಅವ್ರ ಜೋಡಿ ಮೀಟಿಂಗ್ನಲ್ಲಿದ್ದೆ.
ನೀನು?
ಎಸ್, ನೀ ಮಾಮ ಅಂದೆಲ್ಲ ರಾಜೀನಾಮೆ ಕೊಟ್ಟು ಬಂದ್ಬಿಟ್ನೆ.
ಹಾ
ಅವ್ ಮುಂದುವರ್ಸ್ಕೊಂಡ್ ಅವ್ರ ರೊಕ್ಕರಿ. ಮತ್ತೇನ್ ಚಿನ್ನ ಆರಾಮ? ಬಾ, ಲವ್ ಮೇರ್ ಹೇಟ್ ಮೀ ಇಲ್ಲ ಲಾಚ್ ಲಾಚ್ ಕಿಸ್ ಮೀ. ನಾವು ಯಾ ನಮ್ಮನ್ನ ಕೊಡ್ತೀವಿ,
ಬಾರೋ ನಿನ್ನವನು ಇಲ್ಲಿ ನೋಡಿಲೆ, ನಿನ್ನವನು ಟೇಕ ಚೇಂಜ್ ಆಗಿದ್ದಕ್ಕ ನುಡಿ ತಪ್ಪಿದಿ ನೀನ್.
ನನಗೂ ಕುಸ್ತಿ ಬರ್ತದ ಅವಿ.
ಹೆಣ ಚಂದ ಮಾಡ್ಲಿ ನೀನು.
ಮತ್ತ ಅವ್ ದಿನ ಇಡ ಟೇಕನ ಬೇರೆ ಇಡಾಕ್ತ ನಿಂತ್ ಗನ್ನಾಗ ಅವ್ ಬಾರ್ಸಕ್ ಕೂತ್ರ ನಾ ಏನ್ ಮಾಡ್ಲಿ ಅದನ್ನ?
ಸ್ವಲ್ಪರ ನಾಚಿಕೆ ಮಾನ ಮರ್ಯಾದಿ
ಅವ್ ಇರ್ಲಾರ್ದಕ್ಕ ಕರ್ನಾಟಕದಾಗ ಫೇಮಸ್ ಆಗಿನ. ಅವ್ನ ಇಟ್ಕೊಂಡ್ ಬಾಳೆ ಮಾಡಿದ್ನ ಅಂದ್ರೆ ಮಗಲ ಊರಾರು ಮಾತಾಡ್ಸ್ತಿದ್ದಿಲ್ಲ ನಾನು.
ಹಿಂಗ್ಯಾಕಲೆ ನಾಯಿ ಬೆನ್ ಹತ್ತಂಗ್ ಬೆನ್ ಹತ್ತಿಲ್ಲ ಒಂದ್ ಮುಂಜಾಲಿಂದ.
ಅದ್ರಾಗ ಏನ್ ತಪ್ಪಚ್ಚಿ, ನಾ ಒಂಥರ ನೀ ಮುದೋಳ್ ಜೂಲಿನ ಇದ್ದಂಗಿದೆ. ನೀನ್ ನೋಡೋಣ ಬೆನ್ ಹತ್ಬೇಕ ಅನ್ಸುತ್ತ ಅದು ಸ್ವಾಭಾವಿಕ. ಒಂದ್ ಹೆಣ್ಣ ಇದ್ದಲ್ಲಿ ಒಂದ್ ನಾಲ್ಕು ಗಣ್ಣ ಇರ್ತಾವ.
ಯಾರು ಮಾಡಕತ್ತಿಲ್ಲ ಇವತ್ತ ಹುಚ್ಚ ಗಿಚ್ಚ.
ಚುನುಮರಿ ಅನ್ನು.
ಚುನ್ಮರಿ ನಮ್ಮ ಅಪ್ಪ ಅಂತ ಮರ್ರಿ
ನಿಮ್ಮವ್ ಹೆಣ್ಮರಿ ಸೊಡ್ಡಡಿ ನೋಡೋನು.
ಅದನ್ನ ಅವ್ನ ನಟರಾಜಪ್ಪಗ ಅನ್ನಿಸಿಂತವೆಲ್ಲ ನನಗ ಅನ್ನಿಸ್ಬೇಡ.
ಅವಂಗ ಮುಂದೆ ಮಾತಾ ಬರಂಗಿಲ್ಲ.
ಇದನ್ನೆಲ್ಲ ಸೃಷ್ಟಿ ಮಾಡಿದವ ನಾನು. ಅದನ್ನು ಬೇಕಾದ್ರೆ ಗಿರ್ಸಾಗಿ ರಮಣಪ್ಪನ ಕೇಳು.
ಏಯ್ ಮುಚ್ಚ.
ನಾನು ಬಾಯಿ ಮುಚ್ಚಿದೆ ಅಂದ್ರೆ ಪೇಮೆಂಟ್ ಇಸ್ಕೊಂಡ್ ಹೋಕ್ಕಿರ ಮುಂಜಾನೆ. ಹೆಂಗು ಏನ್ ಮಾತಾಡ್ಬೇಕು ಏನು?
ನಿಮ್ಮ ಮನಿ ದೇವ್ರ ಕೊಡ್ತೈತಿ ಪಗಾರ, ಮನಿಗ್ ಬಂದು ಮಾತಾಡ್ಬೇಡ, ಮುಚ್ಚು ಬಾಯ್.
ಸಾಬೂನ್.
ಒಂದ್ ಮುಂಜಾಲಿಂದ ನಾಯಿ ಬೆನ್ನ ಹತ್ತಂಗ್ ಬೆನ್ ಹತ್ತಿ ಯಾವ್ದ್ರ ಹುದ್ದೆ ಮಾಡೋದ್ ಕಲೀಲೆ, ಹೆಣ್ಮಕ್ಳು ನಿನ್ಗ ಬೆನ್ ಹತ್ತಾರ.
ನಾನು ನಮ್ಮ ಅಪ್ಪಗೆ ಹೇಳಿದೆ, ಎಲ್ಲಿ ಒಂದೇತೆ ಇದ್ದಾಗ ಬಡ್ಕೊಳಕ್ತಾನ, ಕೆಲ್ಸಕ್ಕೆ ಹೋಕ್ಕನಪ್ಪ ಕೆಲ್ಸಕ್ಕೆ ಹೋಕ್ಕನ ಅಂತೇಳಿ. ಸಣ್ಣ ಅವಧಿ ಹೋಗ್ಬೇಡ ಸಣ್ಣ ಅವಧಿ ಹೋಗ್ಬೇಡ. ನಾ ಏನ್ ಮಾಡ್ಲಿ? ದೊಡ್ಡ ಜಾಬ್ ಬಂದಿತ್ತು ನನಗ.
ಯಾವ್ದದು?
LKG UKG ಹುಡುಗರು ಟ್ಯೂಷನ್ ಹೇಳುದು
ನೀನ ಒಂದನೇತೆ, ನೀನ್ LKG UKG ಹುಡುಗರು ಟ್ಯೂಷನ್.
ನೋಡ್ರಿ. ಮತ್ತು ನಾವು LKG UKG ಮುಗಿಸಿ ಒಂದೇ ತಕ್ಕ ಬಂದಿದ್ನಿಲ್ಲ. ಮತ್ತು ನಾ ಎಟ್ ಕಲ್ತನ ಅದ್ರಾಗ ಒಂದು ಅರ್ಧ ಕಲಿಸಿ ಬಿಡ್ತಿದ್ ನಾವು, ಉದ್ಧಾರ ಹಾಕಿದ್ದಿಲ್ಲ ನೋಡ್ರಿ. ಮಂದಿಗೆ ಉದ್ಧಾರ ಮಾಡ್ಬೇಕನ್ನಾರ ನಾವು, ಆದ್ರೆ ನಮ್ಮ ಕಲಿ ಉದ್ಧಾರ ಮಾಡಕ್ ಬಿಡಲ್ರಿ. ಏನ್ ಮಾಡೋದು ನಾವರ?
ಯಪ್ಪ ನಿನ್ನ ಕೈ ಮುಗಿತೀನಿ, ದಯವಿಟ್ಟು ನಿನ್ನ ಮಂದಿ ಕಲಸ್ಬೇಡ.
ಹಾಂ, ಯಾಕೆ
ಸತ್ಯನ ಸಾಕ್ತಾರ ಅವ್ರು.
ಇಲ್ಲ ಇಷ್ಟೊತ್ತಾಗ ನನ್ನ ಕೈಯಾಗ ಎಲ್ಲರೂ ಕಲ್ತಾರ, PM ಆಗಿಬಿಡ್ತಿದ್ರು ಅವ್ರು.
ಹೌದ.
ಆದ್ರೆ ದೇಶಕ್ಕೆ ಒಬ್ಬ PM ಅಲ್ಲ, ಅದ್ರ ಸಂಬಂಧ ಅವ್ರು ಯಾರು ಉದ್ಧಾರ ಆಗೇ ಇಲ್ಲ.
ಚಲೋ.
ಇನ್ನು ಮತ್ತೆ ಅವ್ರವ್ರೊಳಗೆ ಜಗಳ ಹತ್ತವ ಹೊಟ್ಟೂರಿ ಮಂದಿಗೆ.
ಲೇ ವಯಸ್ಸಿ ಬಂದು ಯಾವ್ದ್ರ ಕೆಲಸ ಮಾಡೋದ್ ಕಲೀಲೆ.
ಏನ್ ಮಾಡ್ಲಿ ಮಾರ, ಕೆಲಸ ಹತ್ತು ಆದ್ರೆ ಬರೀ ಕಾಲ್ ಮರ್ಲೆ ಹುಡುತಾರ ಕಳಿಸ್ತಾರ. ಇದ ಸಾಕಾಗಿ ಹೋಯ್ತು ನಮಗೆ.
ಯಾಕ?
ಈ ಏನ್ ಕೆಲಸ ಏನ ಅಲ್ಲ, ಲಗ್ನ ಆಗ್ಬೇಕಾದ್ರೆ ಕೆಲಸ ಮಾಡಿ ಕೆಲಸ ಮಾಡತ್ತಾರೆ. ನಾವು ಇಂಟ್ರೆಸ್ಟ್ ಕೊಟ್ಟು ಕೆಲಸ ಮಾಡಕ್ ಹತ್ಬೇಕು. ಇದ್ರ ಹೆಣ ಎತ್ಲಿ ಬರ್ತತ್ ಮನೆಗೆ ಬೀಳದತ್. ನಾನು ಮಾರಿನ ನೋಡಲ್ದು, ಒಂದ್ ನಾಲ್ಕು ಮಾತಾಡೋಲ್ದು, 6-6 ತಿಂಗಳು ಹೋಯ್ತು ಅವ್ರ ಮನೆ ಕುಂದಿರ್ತಿರಲ್ಲ ನಿಮ್ ಹೆಣ ಎತ್ತಲಿ. ಹೌದು, ನಿನಗ ನನಗಾದತ್ತ ನಿನಗಾಗೈತ್ ನೋಡ್ತೇವ್ರ.
ಹಂಗ ಅನ್ಸಂಗಿಲ್ಲ.
ಎಟ್ ಮನಸ್ಸಿನ ಮೇಲೆ ತಗೊಂಡವ.
ಗಂಡಸ್ರಾದ ಮ್ಯಾಗ ಎರಡು ಕಡೆ ಇಕ್ಕೋಲ್ ಮಾಡ್ಬೇಕ. ಆ ಕಡೆ ಕೆಲ್ಸನೂ ಮಾಡ್ಬೇಕು, ಈ ಕಡೆ ಸಂಸಾರನು ಮಾಡ್ಬೇಕ.
ಮಾರಿ ಕುಣಿತ್ರಿ.
ಅದಕ್ಕೆ ಗಂಡಸರು ಅಂತಾರ.
ಅವೇ ದೇವ್ರ ಕಣ್ಣು ಎರಡು ಕೊಟ್ಟನ, ಆದ್ರ ಅದನ್ನು ಒಂದ ಕೊಟ್ಟನ.
ಯಾವ್ದ
ಮನಸ್ಸು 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 ಒಂದ್ ಕಡೆ ಇದ್ದಾಗ ಎರಡು ಕಡೆ ಹಂಗ್ ಮಾಡಕ್ ಬರ್ತೈತಿ.
ಹಂಗ ಹೇಳಲೆ
ಒಂದ ಕಡೆ ನಿರ್ದಿಷ್ಟವಾದ ಗುರಿ ಇರ್ಬೇಕು ಮನುಷ್ಯಾಗ. ಗುರಿ ಇರ್ಲಾರ್ದಕ್ಕ ನಿಮಗ ದಾರಿ ಸಿಗಂಗಿಲ್ಲ, ನಮಗ್ ದಾರಿ ಸಿಗ್ತಾವ.
ಸಿಕ್ಕಾವ್ ದಾರಿ.
ಆ ಇದ್ನೆಲ್ ತಂದ ನಾನು ಕಿಪ್ಪಿ ಕೀರ್ತಿ ತಮ್ಮಿ ಇಲ್ದಕ್ಕ ಎಣ್ಣೆ ಕುತ್ಕೊಂಡಿದ್ ನೀವು ಮರ ಮೊನ್ನೆ.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಮತ್ತೇನ್ ಮಾಡ್ಲಿ, ಸೆಲ್ಫಿ ಹೊಡ್ಕೊಂಡ್ ರಗಡ ಆಗೈತೆ ನನಗೂ. ಅವಿ ಹೆಂಗ್ ಮಾಡ್ತಿ? ಒಂದ್ 20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
20 ರೂಪಾಯ?
ಸಸ್ತ.
2 ದಿನ ಮಾಡು.
ಎರಡು ಬ್ಯಾಡ, ಒಂದ್ 1.5 ದಿನ ಮಾಡಿ ಸಾಕಾಯ್ತು. ಅಟ್ರಾಗ ನನಗೂ ಕಾಸು ಹತ್ತತಿ, ಆಕಿಗೆ ಕಾಸು.
16.
ಹೆಂಗದೀಪ ಬೋಸಡಿ ಮಗನ.
ಆರಾಮದನಪ್ಪ ಪಿಂಡ್ರಿ ಮಗನ, ನಿನಗೆ ಹಿಂಗಾದ್ರೆ ಬರ್ಬರ್ ಇರ್ತೀನಿ ಹೇಳವಿ. ಈಗ ನಿನ್ನ ನಾನು ಹುಡುಗಿ ತಿಳ್ಕೊಂಡನಪ್ಪ. ಸರ್ಟಿಫಿಕೇಟ್ ಚೇಂಜ್ ಆತ, ನನಗೆ ಗೊತ್ತಿಲ್ಲ.
ಮಾವ ನೀ ಏನ್ರ ಕೆಲಸ ಮಾಡಿದ್ರ ಅಷ್ಟ ನಿನ್ ಮದ್ವೆ ಆಗ್ನ, ಇಲ್ಲ ಮದ್ವೆ ಆಗಂಗಿಲ್ಲ.
ಹೋಗಿ ಅವೇ ನೀ ಹಿಂಗೆ ಅಂದದಕ್ಕ ನಾನು ಅವ್ರ ಇವ್ರ ಕೈಕಾಲು ಹಿಡ್ದ ಮುದೋದಾಗ ರಾಮದುರ್ಗ ಅಂಗಡಿ ಸೀರೆ ಅಂಗಡಿಗೆ ವ್ಯಾಪಾರಕ್ಕೆ ಹೋಗಿದ್ನೆ. ಹ್ಞೂ ಬರಾಕಿ ನಿನ್ನಂತಕಿ 28 ಸೀರೆ ಕಿತ್ತಾಕಿ ಆ ತಲಿ ಏನಾರ ನಾವು ಓದೋ ಕಡೆ ಲಕ್ಷ ಕೊಟ್ಟಿದ್ನಿ ಅಂದ್ರೆ ಇಟ್ಟೋ ತಾಳೆ ಪೈಲಟ್ ಆಗಿ ಪೈಲಟ್ ಓಡಿಸ್ತಿದ್ ನೋಡ. ಏನ್ ಕಿತ್ತಾಕ್ಸ್ತೀರಿ ಸೀರೆ ತಗೊಳ್ದ 150 ರೂಪಾಯಿ ಸೀರೆ, 48 ಸೀರೆ ಕಿತ್ತಾಕ್ಸ್. ಈ ಡಿಸೈನ್ ಇದ್ದದ್ರೊಳಗೆ ಕಲರ್ ಕೇಳ್ತೀರಿ, ಕಲರ್ ಇದ್ದದ್ರೊಳಗೆ ಡಿಸೈನ್ ಕೇಳ್ತೀರಿ. ಲಾಸ್ಟಿಗೆ ಒಂದು ಚಾಯ್ಸ್ ಮಾಡ್ಯಾಳ, ಮತ್ತೊಂದು ಮಾತು ಅಂದೊಕ್ಕಳಕಿ, ಇದ್ರಾಗ ತೂತ್ ಗಿತ್ತಿದ್ರ ಮಾಲ್ ವಾಪಸ್ ರೀ ಅಂದ.
ಏನಂದಳು? ಹೌದ್ರಿ ಮತ್ತ?
ನಾನು ಸ್ವಾಭಾವಿಕ ಉತ್ತರ ಕೊಟ್ಟನ್ರಿ, ನೀವು ಸೀರೆ ತೂತರ ತೋರಿಸಿರಿ ಸೀರಿನ ಫ್ರೀ ಒಯ್ಯ ಅಂದ. ಯಾಕ
ಸೀರೆ ಅಂತ ತೂತಲ್ಲೇ, ಸೀರೆ ತೂತದ
ಗ್ರಾಮರ್ ಮಿಸ್ಟೇಕ್ ಆತನ ಅದು?
ಬಿಟ್ಟಳಾಕಿ ನಿನ್ನ.
ಆಕೆಲ್ ಬಿಡ್ತಾಳೆ ಚಪ್ಪಲ್ ಬಾಯಾಗ ತೂತ್ ನೆತ್ತ ತೆಗದಳಕಿ. ಇನ್ನಾದ್ರೂ ಅಲ್ಲಿ ಕೆಂಪು ಕೈ ಚೀಲ ಹಿಡ್ಕೊಂಡ್ ಬಸ್ ಸ್ಟ್ಯಾಂಡ್ನಾಗ ಕೂತಿರ್ತಾಳ. ಮಾಮ ಹೋಗಿದ್ದು 700 ರೂಪಾಯಿ ಕೊಟ್ಟು ಟೆಪ್ಗೆ ಅಲ್ಲೇ ಬಿಟ್ಟು ಬಂದಾನ.
ಬ್ಯಾರೆ ಕೆಲಸ ಹುಡುಕ್ಬೇಕ.
ಬ್ಯಾರೆ ಅದು ದವಾಖಾನ್ಯಾಗ ಹೋಗಿದ್ನಲ್ಲ ಒಂದು 6 ತಿಂಗಳು, ಆ ನಾಯಕ್ ಡಾಕ್ಟರ್ ಕೈಯಾಗ ಹೋಗಿದ್ದೆ. ಅಲ್ಲಿ ಯಾವ ಹುಡುಗ್ಯಾರ ಪಡಿಗ್ಯಾರ ಬರ್ತಾವ, ಇಂಜೆಕ್ಷನ್ ಮಾಡಕ್ ಹಸ್ತಾನ ತಿಗ್ಸತ್ ನಾ ಹೋಗಿನ. ಬರೀ ಹಾವು ಕಡದ ಪೇಷಂಟ್ ಬಂದು ನಾನು ಹಣೆ ಬರಕ. ಒಂದನೇ ದಿನ ಹಾವು ಕಡದ ಪೇಷಂಟ್ ಬತ್ತು, ಡಾಕ್ಟರ್ ಹಗ್ಗ ತಗೊಂಡ್ ಖಾಲಿ ಕಟ್ಟಿಬಿಟ್ಟ. ಅಲ್ರಿ ಡಾಕ್ಟ್ರ, ಎಮ್ಮಿ ಬೋಳೋ ಸಾಲಿ ಕಲ್ತಾರ ನೀವು, ಹಗ್ಗ ತಗೊಂಡ್ ಮೊಣಕಾಲಿ ಕಟ್ತಿರಲ್ಲ ಅಂದೆ. ಏ ವಿಸಾಮ್ ಯಾಕೆ ಇರಬಾರ್ದು ಅದಕ್ಕೆ ಕಟ್ಟಿನ ಅಂದವ. ಎರಡನೇ ದಿವ್ಸ ಮತ್ತೊಂದು ಪೇಷಂಟ್ ಬತ್ತು, ಡಾಕ್ಟರ್ ಊರಾಗ ಇರ್ಲಿಲ್ಲ. ಡಾಕ್ಟರ್ಕಿಂತ ನಾನು ಶಾನೆ ಆಗ್ಬೇಕು, ದೊಡ್ಡದೊಂದು ಹಗ್ಗ ತಗೊಂಡ್ ಕುತ್ತಿಗೆ ಕಟ್ಟಿ.
ಸತ್ತ ಹೋಗ್ತೈತೆ ಅದು.
ಸತ್ರ ಸಾಯಿಲ್ ಬಿಡು, ಭೂಮಿಗೆ ಬಾರ ಅಂತವೆಲ್ಲ ಇದ್ದು ವೇಸ್ಟ್. ನಮ್ಮಂತರ ಅಟ್ಟ ಬದುಕ್ಬೇಕ ನಾವು.
ಮಾಮ, ಇಷ್ಟೆಲ್ಲ ಮಾತಾಡ್ತಿಲ್ಲ, ನಿನ್ ಹತ್ತಿರ ಏನೈತಿ ಅಂತ ನಿನ್ ಕಟ್ಕೊಲ್ ನಾನು.
ಓ ಸ್ವಾಭಾವಿಕ ಪ್ರಶ್ನೆ, ಸ್ವಾಭಾವಿಕ ಉತ್ತರ ಕೊಡ್ತೀವಿ ನಾವೇ.
ಕೊಡು.
ಎಲ್ಲ ಅರ್ಥಕ್ಕೆ ಏನೈತೆ ಅದೈತೆ. ನಾನು
ಏನ ಯಪ್ಪ, ಕುಂತು ತಿನ್ನಕ ಆಸ್ತಿ ಅಂತಸ್ತು ಬೇಕ.
ನಿನಗೇನ್ ಬೇಕು? ಕುಂತು ತಿನ್ನಕ್ಕೆ ನೀ ನಿಮ್ಮವನು ದನದಂತ ದನ ಹರಿಗಾಡಿ ಮೂತತ್, ನಿನಗೇನು ಅಳಗಲ್ಲ?
ನನ್ನೇನ್ ದನ ಮಾಡಿ?
ದನದಕ್ಕಿಂತ ಕಡಿ ನೀವು. ಮತ್ತೇನೋ ಬರೀ ಗಂಡ್ಮಕ್ಳ ಅಟ್ಟ ದುಡ್ದು ಹಾಕ್ಬೇಕು, ನೀವು ಕೂತ್ ತಿನ್ಬೇಕಣ. ನೀವು ದುಡ್ರಿ, ನಾವು ದುಡಿತೀವಿ. ಮತ್ತು ಹೆಣ್ಮಕ್ಳ ಸಮಾನತೆ, ಗಂಡ್ಮಕ್ಳ ಸಮಾನತೆ. ದುಡೀರಿ, ನಾವು 2 ದಿನ ದುಡಿಬೇಕು, ನಾವು ಕೂತಿತ್ತು, ನೀವು ದುಡ್ರಿ.
ನಾವ್ ದುಡ್ಡು ತಿನ್ನಂಗಿದ್ರೆ ನಿಮ್ಮಂತವ್ರನ್ನ ಯಾಕೆ ಗಂಟು ಹಾಕೋಬೇಕಾ?
ತಂಡಿ ದಿನಕ್ಕ
ಮತ್ತೆ ಬ್ಯಾಸ್ಗಿಗೆ
ಅಲ್ಲವಾ ಕೆಟ್ಟ ಜಳ ಹಾಕತ್. ನಾ ಪಡ್ಸಲೆ ಮುಕ್ಕೋತೀನಿ, ನೀ ಅಡಿಗೆ ಮನೆ ಮುಕ್ಕೊಂಬಿಡು. ಒಂದ್ ಚಾಪಿ ಕೊಡಿಸ್ತೀನಿ, 110 ರೂಪಾಯಿ ಕೊಡ್ತೀನಿ. ಅವಿ ನೋಡವಿ, ಅಲ್ಲ ನಮ್ಮಂತರ ಕಾಮನ್ ಮಿಸ್ಟೇಕ್ ಏನೋ, ಬಡ್ರಾಗಿ ಹುಟ್ಟಿದ್ದ ನಾವು ತಪ್ಪ.
ಈ ಸುಖಕ್ಕೆ ನಿನ್ನ ಗಂಟು ಹಾಕೋಬೇಕ ನಾನು.
ಬರೇ ರೊಕ್ಕ ಇದ್ದವ ಬೇಕು, ನೌಕರಿ ಇದ್ದವ ಬೇಕು ಅಂದ್ರೆ ಏನು ಬಡ್ರ ಮಕ್ಳು ಏನ್ ನಿಂತು ಹೊಯ್ಕೊಳ್ಳೋಣ ಬಿಸ್ಲಾಗ? ನೋಡವಿ, ದೊಡ್ಡ ದೊಡ್ಡ ಮನಿ ಶ್ರೀಮಂತಿಕೆ ನೋಡಿ ಮದ್ವೆ ಆಗ್ಬ್ಯಾಡ್ರಿ, ಬಡ್ರ ಮಕ್ಕಳ ಮನಸ್ಸು ನೋಡಿ ಮದ್ವೆ ಆಗ್ರಿ. ನಿಮ್ಮವ್ರ ಗೌಂಡ್ಯಾರ ಕೈ ಸಿಮೆಂಟ್ ಕೊಟ್ರ ನಿಮ್ಮನ್ನ ರಾಣಿ ಹಂಗ್ ನೋಡ್ಕೋತೀವಿ ನಾವು. ರಾಣಿ ಹಂಗ ಸಾಕತಣ್ಣ ಜಾನಿ ನಾ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ. ಯಾರ ಬಂದಾರೋ ಎದುರು ಯಾರ ನಿಂತಾರೋ ಹೊತ್ತ ತರ್ತೀನ ನಿನ್ನ ಚಿನ್ನ. ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿನ. ಹೆಂಗ್ ಮಾಡ್ತೇಳು ಹೇಳು.
ಯಪ್ಪ, ಸಿಮೆಂಟ್ ಕೊಡಂಗಿಲ್ಲ ನೀವು, ನಮಗ ಹೊರಕ್ ಹಸ್ತಿರಿ ಸಿಮೆಂಟ್.
ದುಡ್ಡು ತಿನ್ನಬೇಕವೇ ಕಾಯಕವೇ ಕೈಲಾಸ ಅಂದರ್ ಕಮಿಟಿ ಅವ್ರು ಕೇಳಿಲ್ಲ.
ಯಾಕ ಕಮಿಟಿ ಅವ್ರ ಅಂದ್ರ ಅವ್ರು?
ಬಸವಣ್ಣವ್ರ ಕಮಿಟಿಯವ್ರಿಗೆ ಹೇಳ್ಯಾರಂತ ಕಮಿಟಿಯವ್ರು ಬಂದಿಂದ ನನಗೆ ಹೇಳಿದ್ರು.
ಬಂಡ್ ಗೆಟ್ಟವನ.
ಹೇಳು.
ಇಟ್ಟೆಲ್ಲ ಮಾತಾಡ್ದಿ, ನನ್ನ ಸಂಬಂಧ ಏನ್ ಮಾಡಿ ಮಾವ ನೀನು?
ಈಗ ಕಿಸೆದಾಗ ರೊಕ್ಕ ಇಲ್ಲ, ಬಡತನ ಪರಿಸ್ಥಿತಿ, ಸ್ವಲ್ಪ ದಿನ ತಡಿ. ಮುಂದ್ ರೊಕ್ಕ ಬಂದು ಅಂದ್ರ ಈಗ ಏನ್ ಮಾಡ್ಲಿ ಅನ್ ಸಂಬಂಧ?
ಏನ್ ಮಾಡ್ತೀಯ?
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದ್ ನೋಡಿ, ಪ್ರೀತಿಗೋಸ್ಕರ ಗೋಳ್ ಗುಮ್ಮಚ್ ಕಟ್ಟಿದವ್ರು ನೋಡಿ, ನಿನಗೋಸ್ಕರ ಒಂದ್ 4 ಪಾಯ್ಕಾನಿ ಕಟ್ಟಿಬಿಡ್ತೀನಿ.
ಹಾ ನೋಡಿ ನೋಡಿ.
ಮಂದಿಗೆ ಉಪಯೋಗ ಆಗೋದು ಕಟ್ಬೇಕ ನಾನು.
ಪೈಖಾನೆ?
ಹೌದು, ಈಗ ತಾಜ್ ಮಹಲ್ ಕಟ್ಟಾರ ಯಾರಿಗೂ ಉಪಯೋಗ ಐತೆ? ಅದು ಬಿಸಿಲ ದನ ಕಟ್ಟಕ್ ಬರಂಗಿಲ್ಲ ಇಲ್ಲ. ಈಗ ಗೋಳ್ ಗುಮ್ಮಚ್ ಕಟ್ಟ್ಯಾರ, ಅದು ಯಾರಿಗೆ ಉಪಯೋಗ ಐತಿ? ಮದ್ದಿನ ಬಿಸಿಲ ಮಕ್ಕೊಂದು ನೆಳಗನ ಸೆಕ್ಯೂರಿಟಿ ಗಾರ್ಡ್ಗಳು ಒದ್ದು ಹೊರಗೆ ಹಾಕ್ತಾರೆ. ಅದನ್ನ 4 ಮನ್ ಪಾಯ್ಕಾನಿ ಕಟ್ಟಿಬಿಟ್ನ ಅದು ಕೂತವ್ರು ನೆನೆಸ್ತಾರೆ, ಯವ್ವ ಎಟ್ಟರ್ ದೊಡ್ಡದೈತಿ ಪಾಯ್ಕಾನೆ, ದೊಡ್ಡದ ಕಟ್ಟಿಸ್ಬಿಡ್ತು.
ಏ
ಬಕ್ಕರ ಅಲ್ಲೇ ನಿದ್ದೆ ಬಂದ್ರೆ ಮಕ್ಕೋಬೋದು.
ಒಂದ್ ಕೆಲ್ಸ ಮಾಡು, ಅದ್ರ ಮುಂದೊಂದ್ ಕುರ್ಚಿ ಹಾಕ, ನನ್ ಕೈಯಾಗ ಒಂದ್ ಬಡಗಿ ಕೊಡು.
ಹೇಳು.
ಒಬ್ರಿಗೆ 5 ರೂಪಾಯಿ ತಗೋದು ಒಳಗ್ ಕಳ್ಸೋದು, 5 ರೂಪಾಯಿ ತಗೋದು ಒಳಗ್ ಕಳ್ಸೋದು ಮಾಡ್ತೀನಿ.
ಹುಚ್ಚಿದೆ ನೀ?
ಯಾಕ?
ಅಟ್ಟ ಸಸ್ತಾ ಮಾಡಿದೆ ಅಂದ್ರೆ ಮುದೋಳ್ ಮಂದಿ ನಿನ್ ಕಣ್ಣು ಬರ್ತೈತಿ. 10 ರೂಪಾಯಿಗೆಲ್ಲ 5-5 ರೂಪಾಯಿದಾಗಿಲ್ಲ, 10 ರೂಪಾಯಿ ಕೊಡೋದು ಇಟ್ಟು ಬಡಗಿ ಕೊಡ್ತಾನೆ ಬಾಗಲ ಬಿಡೋಣ. ಹೇಳ್ರವ ಮನೆಗೆ ಹೋಗಿ ಮಾತಾಡಕ್ತಾರೆ ಏನು ಸಾಕಿಲ್ಲ ಅನ್ನೋದು.
ಅಲ್ಲೇನ್ ಮಾತಾಡ್ತಾರ ಅವ್ರ?
ಯಾವ ಸೌಡ್ ಅಲ್ಲೇ ಸಿಕ್ಕಿರ್ತೈತ ಅವ್ರಿಗೆ. ಮಾನ್ ದಾರಿ ಹಿಡ್ದು ಹೊಂಟಿದ್ದು ಇಬ್ರು ಕೂತಿ ಬಿಟ್ಟಿದ್ರು.
ಹಾ
ಯಾವ ಸಂಜೆಕ್ ಮಾಡಿದೆ ಏನ ಸಿಗವ ಎಲ್ಲವ ತಾಕಿ ಅಂದಳ. ಈಗ ಕಲ್ಲವ ಹೇಳಾಕತ್ತಿದ್ಳು, ಗಟ್ಟಿ ಮಾಡಿ ಬಂದನು ನಾಳ್ಕಂದ್ ಹೋಗಿ ಮಾಡ್ತಾನ.
ಏನ್ ಗಾಂಡ ಆಳಕ್ ಅಂತ ತಿಂದು ಗಟ್ಟಿ ಅಂತ ತಿಂದು.
ಏನ್ ತಿಳ್ಕೊಂಡಿ ನೀನ?
ಅವಕ್ ಏನ್ ಹೇಳಿದಳು ಏನ ಇನ್ನ
ಗಟ್ಟಿ ಅಂದ್ರ ಎಣ್ಗೆ ಬದ್ನಿಕಾಯಿ ಪಲ್ಯ, ಅಳ್ಳಕಂದ್ರ ಸಾರು.
ಮತ್ ಜೊಳೆ ಆ ಮೋಸ್ಟ್ಲಿ ಜುನುಕ್ ಇರ್ಬೇಕಲ್ಲ, ಜುನುಕ್.
ಅವಳೇ ನೀನ್. ಹೌದು, ಕಟ್ಟೋದಂದ್ರ ಆಗ್ಲಿಲ್ಲ ನಿನ್ ಕಡೆಯಿಂದ. ಒಂದಿನ ಏನಾರ ತಿನ್ಸಿ ನನಗೆ.
ತಿನ್ನಿಸ್ ನಾವ್ ನಾಳೆಗೆ ಬಾನಿ, ನಾಳೆಗೆ ವಡ ತಿನ್ನಿಸ್ಲ್ಯಾ ಬಾ.
ಏನ್ ತಿನ್ನಿಸ್ತಿ? ಹಾ ಮಾಮ, ಹಾ.
ಅಲ್ಲಿ ಇದ್ರಾಗ ಮುದೋಳದಾಗ ಒಬ್ಬ ರನ್ ಸರ್ಕಲ್ದಾಗ ವಡ ಮಾಡ್ತಾನ ಬಟ್ಟ, ಭಾರಿ ಅದಾನ್ಲೆ ಬಟ್ಟ. ಅವ ಬಟ್ಟ ಇಲ್ಲ ಅವಂಗ,
ಬಟ್ಟಗ್ ಬಟ್ಟ ಇಲ್ಲ, ಮತ್ ಹೆಂಗ್ ಮಾಡ್ತಾನ ವಡ?
ಇಲ್ಲ. ಹಿಂಗ್ ಮಾಡಿ ಹಿಂಗ್ ಮಾಡಿ
ಅವ್ವಾ,
ಭಾರಿ ಆದ್ರ ತೂತ್ ಹೆಂಗ ಆಗ್ತಾನ ಅದು ತಿಳಿವಲ್ದಾಗೈತೆ. ಹಿಂಗ್ ಮಾಡ್ತಾನ ಹಿಂಗ್ ಮಾಡ್ತಾನ, ತೂತ್ ಹೆಂಗ್ ಬತ್ತಿಲ್ಲ ಹಿಂಗ. ಹೇ ತೂತು ದೊಡ್ಡದಾಗ ಹಿಂಗ ಹಾಕಿದ್ರ ಹಿಟ್ಟು ಮಾರಿ ಸುಡ್ತದ.
ಏ ಗಿಡ್ಡಿ,
ಕರೆಕ್ಟ್ ತೂತ್ ಹಾಕಿರ್ತಾನ. ನಾನು ತಿನ್ಬೇಕತ್ತು ಇನ್ ಬಸಾಪನ್ ಕರ್ಕೊಂಡ್ ಕೂದ್ಲು ಬತ್ ಹೊಳ್ಳಿ ಬಂದು
ನಿಮ್ಗೆ
ನಾ ಒಟ್ಟ ಬೇಡ ನನಗೆ ಮಾಮ, ಅದು ಬೇಡ.
ಬ್ಯಾಡ ಬಿಡು.
ಪಿಜ್ಜಾ ಬರ್ಗರ್ ತಿನ್ಸ ಅಲ್ಲಿ ಮಹಾರಾಣಿ.
ಪಿಜ್ಜಾ ಪಿಜ್ಜಾ. ಮಹಾರಾಣಿ ಕಾಲೋನ್ಯಾಗ ಐತ್ಲ ಪಿಜ್ಜಾ ಬೇಕ ನಿನಗೆ? ಭಾರಿ ಇರ್ತದ ಪಿಜ್ಜಾ. ಸೇಮ್ ಚಪಾತಿ ಮ್ಯಾಲ ನಾಯಿ ವಾಂತಿ ಮಾಡ್ಕೊಂಡು ಎಂಟೋಳ್ ಮಾಡೋದು, ಆರ್ಡರ್ ಕೊಟ್ಟು ಎಸಳು
ಇನ್ನೊಂದ್
ಸೊಂಡಿ ಹಿಂಗ್ ಮಾಡಿ ಮುದೋಳ ಹಂದಿ ತಿಂದಂಗ ಇರ್ತೈತಿ.
ಏಯ್, ಎದಕ್ ಮುದೋದಕ್ಕೆ ಎಲ್ಲ ಕಟ್ಟಿಬಿದ್ದೇವ ನೀನ್? ಹೆಣ ಚಂದ ಮಾಡ್ಲಿ ಬೈದ ಎಡ ಅದು ಬೇಡ, ಪುಳಿಯೋಗರೆ ತಿನ್ಸ.
ಮತ್ ಸನೆ ಐತಲ್ಲ ನಿಂದ ಅದಕ್ಕೆ. ಮತ್ತ ಪುಳಿಯೋಗರೆ, MTR puliyogare ತೇಟ್ ಅಮ್ಮ ಮಾಡಿದ ತರನಿ ತಿನ್ನ. ಹಾಲ ಮೊಸರು ಹಾಕೋ ಮಜ್ಜಿಗೆ ಕಾಚಿ ಪಿಚ್ಚಿ ಕಲಿಸಿ ಉಗುರು ಕಣದಂದತ್ತಿ ಬಳ್ಕೊಂಡ್ ತಿನ್ನ.
ವಾ,
ನಾನ್ ಜೋಡಿ ಬಂದ್ರ ಹಂಗ ಮುಂಜಾನೆ ನಾಷ್ಟಾನ ಕೇಳಿರ್ಬಾರ್ದು, ನೆಟ್ಟ ಊರಿಗೆ ಮಕ್ಕೊಂದಿರ್ಬೇಕು ಹಂಗ. ನಾವು ಪಾನಿಪುರಿ ಅದಕ್ಕೆ ಉಪ್ಪು ಹಾಕಿರಲ್ಲ ಅವರು, ಭಾರಿ ಹಾಕಿರ್ತಾರ.
ಪಾನಿಪುರಿ.
ಅವ್ರ ಅವ್ವ ಅಪ್ಪ ಕಷ್ಟಪಟ್ಟು ರೊಟ್ಟಿ ಮಾಡಿಟ್ಟಿರ್ತಾರ ಮನ್ಯಾಗ, ಅದನ್ನ ತಿನ್ರಿ. ಅದು ಇದು ಬಿಟ್ಟು ರೈತರ ಉದ್ದಾರ ಅದಾರ. ಪಾನಿ ತಿನ್ನೆ ಇದನ್ ತಿನ್ನೆ ಅವು ಎಂದ್ ಮಾಡಿಟ್ಟಿರ್ತಾರ, ಇಂಥ ತಿಂದ ಜಡ್ ಹಚ್ಕೋತೀರಿ ನಿಮ್ಮ ಅವ್ರು.
ಗಂಡಸ್ರು ಹಿಂಗ ಅದಿರಂತೆ, ಗೌರ್ಮೆಂಟ್ ಗೊತ್ತಾಗಿ ಯಾವ್ದು ಸೌಲಭ್ಯ ತೋರ್ಸೋರ ಅವ್ರ.
ಹಾ
ಅದಕ್ಕ ಹೆಣ್ಮಕ್ಳಿಗೆ ಸೌಲಭ್ಯ ತೋರ್ಸಾಕತ್ತಾರ.
ಏನ್ ಮಾಡೋದ? ಏನ್ ದೊಡ್ಡ ಸೌಲಭ್ಯ ತೋರ್ಸ್ಯಾರ ನಿಮಗ?
ಹಾ, ತಿಂಗಳ 2000 ಕೊಡ್ತಾರ, ಬಸ್ ಫ್ರೀ ಮಾಡ್ಯಾರ, ಎಲ್ಲಾನ ಐತಿ.
ಏನ್ ತೋರ್ಸ್ಯಾರ? ಅಲ್ಲೇ ನಮ್ಮನ್ನ ಅಳಗಾಲ ಹಚ್ಚಿಬಿಟ್ರ ಅವ್ರು. ನಿಮ್ಗೆ ಎಂದ್ 2000 ಕೊಟ್ರಿ, ಎಂದ್ ಬಸ್ ಚಾರ್ಜ್ ಫ್ರೀ ಮಾಡಿಬಿಟ್ರೆ ನಮ್ಮಂತಾರ ಹುಗಿದು ಹುಣ್ಣೆ ಹೋಗಿ ಹುಣ್ಣೆ ಮಾಡಿಬಿಟ್ರ ಅವ್ರು. ಮತ್ತೇನ್ರಿ ಇಲೆಕ್ಷನ್ ಬತ್ತಂದ್ರ ಅಂಗಿ ಹರ್ಕೊಂಡು ಅವಂಗ್ ಜೈ ಇವಂಗ್ ಜೈ ಅಂದ್ ನೈಟ್ ಕೊಟ್ಟಾರೇನು, ಪೈಕುಲು ಚಿಕನ್ ಕೊಡ್ಸ್ಯಾರೇನು. ನಾವು ಪ್ರಚಾರ ಮಾಡೋರು, ಇವ್ರ ಪ್ರಚಾರ ಮಾಡಂಗಿಲ್ಲ ಬಿಡಂಗಿಲ್ಲ. ಹಾರಿಸ್ ಬಂದ್ರ ಅಂದ್ರೆ ಎಲ್ಲ ಇವ್ರಿಗೆ 2000ನೂ ಇವ್ರಿಗೆ, ಬಸ್ ಚಾರ್ಜ್ ಫ್ರೀನೂ ಇವ್ರಿಗೆ, ಮತ್ತೆ ಬಸ್ರಾದ್ರ 6000ನೂ ಇವ್ರಿಗೆ. ನಮಗೊಂದು 10 ರೂಪಾಯಿ ಕೊಟ್ಟಾರ?
ಓ ಯಪ್ಪ, ಬಸ್ಸೊಳಗ ಕಾಕ 9 ತಿಂಗಳು ಕಷ್ಟಪಟ್ಟಿರ್ತೀವಿ ನಾವು.
ವಾ
ಏ ಗಿಡ್ಡಿ.
ನಾವು ಆ 9 ತಿಂಗಳ ಸಂಬಂಧ ಎಷ್ಟು ರಾತ್ರಿ ಆಗಲಿ ಕಷ್ಟಪಟ್ಟಿರ್ತೀವಿ ನಾವು.
ಏಯ್ ಹೋಗ,
ನಾವು ಈಗ ಗೌರ್ಮೆಂಟ್ಗೆ ಮನವಿ ಪತ್ರ ಎಲ್ಲರೂ ಬರ್ತೀವಿ.
ಏನಂತ?
ನೋಡ್ರಪ್ಪ, ಅವ್ರಿಗೆ ಬಸರಾದ್ರ 6,000 ಕೊಡ್ರಿ, ಬಸರು ಮಾಡಿದವ್ರಿಗೆ ಒಂದು 1500 ರೂಪಾಯಿ ಕೊಡ್ರಿ ಅಂತೇಳಿ.
ಹೌದು.
ಹೌದು, ನಿಮಗೆ ಅಟ್ಟ ಈಗ ಏನಂತ ಕೊಡಾಕ್ತಾರ ನಿಮ್ಗೆ?
ಆ
ನಿಮಗೆ ಏನಂತ ಕೊಡಾಕ್ತಾರ?
ಅದ ಗೃಹಲಕ್ಷ್ಮಿ
ಹಾಂ, ನಮಗೆ ಜೋಕ್ಮಾರ ಪಿಂಚಣಿ ಅಂತ ಕೊಡ್ರಿ.
ಜೋಕ್ಮಾರ್ ಪಿಂಚಣೆ.
ಮತ್ತು ನೀವು ಗೃಹಲಕ್ಷ್ಮಿ ಆದ್ರೆ ನಾವು ಜೋಕ್ಮಾರ್ಗಳು.
ಈಗ ಒಟ್ಟು ನನ್ನ ಮದುವೆ ಆಗವ ನೀನ್.
ಆಗವ ಬಿಡು ಮಗಣನಲ್ಲ, ನಡುವೂರಾಗ ಕಡ್ಡದರ ಕಡ್ಡಲಿ ಹಂಗ ಮಾಡ್ತೇಳ ಪಟ್ನ.
ಮಾಮ
ವೌ ಅವ್ವ ಸೇಮ್ ಮೊಬೈಲ್ ತಗೋತ್ ಸೆಲ್ಫಿ ಹೊಡ್ಕೊ.
ಏಯ್ ಲವ್ ಮಾಡು.
ಎಲ್ಲ ಕಾಣುತ್ತ.
ಲವ್ ಮೇಡಮ್, ನೀನು ಸೋನು ಗೌಡಾಗತ್ತೆ ಲವ್ ಮಾಡ್ಬೇಡ ನನ್ನ. ಐಫೋನ್ 630 ಅಂತೇಳಿ ಏನ್ ಮಾಡಾಕ್ತಿ ನೀನು? ಏನ್ ಮಾಡಾಕ್ತಾಳ? ನಾನು ನಿನಗೆ ಏನಾರ ಹೇಳ್ಯಾಳ? ಓ ದಾಡಿ ಮಾಡ್ತ್ಯಾವಿ ಎಟ್ ತೋತಿ
ಅದು ತೋರ್ಸ್ರೆ ಲವ್ ಮಾಡೋದು.
ಯಾಕ ಬೇ ದವಾಖಾನಿಗೆ ಹೋಯ್ ಬಾ. ಓ ಈಕೇನ ಮಾಡ್ತಾಳಪ್ಪ ಯಪ್ಪ, ಸಣ್ಣ ಹುಡುಗನ್ ಸಾಲ ಹಿಂಗ್ ಲವ್ ಮಾಡ್ತಾರ.
ಲವ್ ಮಾಡು ಮಾಮ. ಹ್ಞೂ
ಹೇ ಉಪೇಂದ್ರ ಏನ್ ಹೇಳ್ಯಾನ, ಇದಕ್ ಲವ್ ಅನ್ನಂಗಿಲ್ಲತ್ತ, ಇದಕ್ಕ ಅದು ಅತ್ತಾರತ್ತ.
ಏನಿಲ್ಲ. ನೀನ್ ಹೆಣ ಎತ್ಲಿ ಲವ್ ಮಾಡಕ ಬರಂಗಿಲ್ಲ.
ಲವ್ ಹಿಂಗ್ ದೂರ ದೂರ ನಿಂತು ಮಾಡಿದ್ರ ಲವ್ ಅದು, ಇದಕ್ ಬ್ಯಾರೆ ಅತ್ತಾರ.
ಉಸುಕಲ್ಲ ಐತೇನ್ರಿ?
ಇದಕ್ಕ ಉಗುಳುದಿತ್ತಂದ್ರ ನೀನು ಬಕೆಟ್ ಗಂಟ್ಲೆ ಉಗುಳ್ ಕೊಟ್ಟು ಬಿಡು ಅವನು. ಅದ್ರಾಗ ಜಳಕಾರ ಮಾಡ್ತನು ಇರ್ಲಿಕ್ ಸೊಡ್ರತ್.
ವಾ
ಹುಡುಗ್ಯಾರ ಅನ್ಸಲ್ ವೇಸ್ಟ್ ಆಗ್ಬಾರ್ದ ಅವನು.
ಯಾಕೋ
ಹುಡುಗ್ಯಾರ ತುಟ್ಟಿ ಒಳಗ ಅಜರಾಮೃತ ಇರುತ್ತಂತ,
ಯಾವ ಅಮೃತ?
ಅಜ್ಜಾರ್ ಮೂತ್ರ
ಅಜ್ಜಾರ್ ಮೂತ್ರ, ನಿಮ್ಮ ಅಪ್ಪನ ಮೂತ್ರ.
ನಮ್ಮ ಅಪ್ಪಂದ ಇರ್ಬೋದು.
ಏಯ್ ಅದರ ಅಮೃತ.
ಹಾ, ಅದ ಅಜ್ಜಾರ್ ಮೂತ್ರ.
ಮತ್ತೆ ಗಂಡ ಮಕ್ಳ ತುಟಿಗೆ ಏನಿರುತ್ತ?
ಗಂಡ ಮಕ್ಳ ತುಟ್ಯಾಗ ರಘುವೀರ್ ದೇಸಾಯಿ ಸಿಮಿ ಸಿಮಿ ತುಪ್ಪ ಇರ್. ಹಾಯ್ ಗೆಳೆಯರೇ,
ತುಪ್ಪ ತಿಂದ ತಿಂದ ಹಿಂಗಾಗಿ ನಾವು ನೀನು.
ಜೇನುತುಪ್ಪ ಹಾಯ್ ಗೆಳೆಯರ ಅನ್ನೋದು ಜೇನುತುಪ್ಪ ಸಿಡಿಸ
ಈಗೇನ್ ಮಾವ, ನೀ ನನ್ನ ಮದುವೆ ಆಗ್ತಿ, ಒಂದ್ ಕೆಲ್ಸ ಮಾಡ, ನಾಳೆ ಮುಂಜಾನೆ ನಮ್ಮ ಮನಿಗ್ ಬಾ, ನಮ್ಮ ಅಪ್ಪನ ಕೇಳ, ಅವ ಹೂ ಅಂದ್ರ ನಿನ್ ಮದ್ವೆ ಆಗ್ತಿ.
ಹಾಕ ನಾವು ಹೇಳು. ಹಾ, ನಾ ಏನ್ ನಿಮ್ಮ ಅಪ್ಪನ ಆಗಾಕತ್ತಾನೋ ನೀನ್ ಆಗಾಕತ್ತ? ಗಂಡ ಸರಿ ಹಂಗೆ ಕೂಡಿ ಕೋಲಾಟ ಆಡೋ ನಾನು ನಾ ಆಗಾಕತ್ತದ ನಿನ್ನವೇ.
ಸ್ವಲ್ಪ ಬುದ್ಧಿ ಐತೆನ?
ಯಾಕ
ನಿಮ್ಮೋರ್ ಗಣಮಕ್ಳ ಬುದ್ಧಿ ಇಲ್ಲಾರ್ದಕ್ಕ ಎಲ್ಲದ್ರಾಗೂ ಹಿಂದ ಉಳ್ಯಾಕತ್ರಿ.
ಎದ್ರ ನಿಮ್ಮನ್ನ ಮುಂದಕ್ಕೆ ಒತ್ತೀವಿ, ನೀವು ಹಿಂದೆ ಉಳಿದು ಬಿಟ್ಟು ಅಲ್ಲೇ.
ನಾವ ಹೆಣ್ಮಕ್ಳ ಮುಂದ್ ಹೊಂಟಿವಿ. ಅಲ್ಲೇನು ಓದತ್ತೀರಿ?
ಯಾಕ
16 ವರ್ಷ ಕಪ್ಪು ನಂದ ನಂದ ಅನ್ಕೋತ ಸೋಲಾಕತ್ತೀರಿ. ತಿರುಗಿ ಕಪ್ಪು ನಾವ ತಂದಿವಿ.
ಏನದೊಂದು ಚಾ ಕುಡ್ ಕಪ್ ಗೆದ್ದೆ ಜಿಗ್ದಾಡ್ತಾರೆ.
ಇನ್ 2 ವರ್ಷ ತಡಿ. ಈಗ ಎಷ್ಟು ವರ್ಷ ಆತ್ ನಾವು ಸೋಲಾಕತ್ತೆ?
16.
ಇನ್ 2 ವರ್ಷ ಮಟ್ಟ ನಾವು ಸೋಲಾರ.
ಯಾಕ?
ಯಾಕಂದ್ರ ಕಪ್ಪಿಗೆ ಇನ್ನೂ 18 ವರ್ಷ ತುಂಬಿಲ್ಲ. ಅದಕ್ಕ ನಾವು ಏನೋ ಆದ್ರೂ ಕಾನೂನುಬದ್ಧವಾಗಿ ಹೋಗಾರ. ನಾವು 2 ವರ್ಷ ಆದ್ದಿಂದ 18 ವರ್ಷ ತುಂಬಿದಿಂದ ಬೇಕಾದ ಮಗ ಅಡ್ಡ ಬರ್ಲಿ, ಆ ಸಲ ಕಪ್ಪ ನಮ್ದ. ಜೈ RCB.
20 ವರ್ಷ ಆದ್ರೂ ಆಗಂಗಿಲ್ಲ ನಿಮ್ ಕಡೆ.
ನೋಡ್ತ್ಯಾ?
ಮತ್ತ ಕಪ್ ನಾವ ತರೋದು.
ನೋಡ್ತ್ಯಾ ನೋಡ್ತ್ಯಾ ನೋಡ್ತ್ಯಾ?
ನೋಡ್ತೀನಿ ನೋಡ್ತೀನಿ ನೋಡ್ತೀನಿ.
ಬಾ, ಕಪ್ಪಿನ ಮೇಲಿನ ಅಭಿಮಾನ ಬಿಡಂಗಿಲ್ಲ, ನಿನ್ನೂ ಬಿಡಂಗಿಲ್ಲ. ನೋಡ್ತ್ಯಾ ನೋಡ್ತ್ಯಾ ನೋಡ್ತ್ಯಾ? ನಿಮ್ಮ ಮೌನ್ ಬಾ. ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನಗೆ ಇಟ್ಟಿರ್ಬೇಕಾದ್ರೆ ನಿನ್ನ ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸ್ನ ನನಗೆ ಇಟ್ಟಿರ್ಬಾರ್ದು.
16 ವರ್ಷಲೆ ಬೇಕಾದ
ಬಾ.
ಬಾರೋ ಗಂಡ ಮಗನ ಬಾ.
16 ವರ್ಷಲೆ ಬೇಕಾದವ ಬೇಕಾದಂದ, ಆದ್ರ ನಾವ್ ಹೇಳುದು ಒಂದ, ಈ ಸಲ ಕಪ್ ನಮ್ದ.
ನಡುವು.